ರಾಜ್ಯ ಸರ್ಕಾರಕ್ಕೆ ಕನ್ನಡ ಹೋರಾಟಗಾರರ ಅಳಲು. ನಾಡು ನುಡಿ ಜಲಕ್ಕಾಗಿ ಹೋರಾಡಿದ ಕನ್ನಡಿಗರ ಮೇಲೆ ಕೇಸ್. ದಶಕಗಳಿಂದ ಕನ್ನಡ ಹೋರಾಟಗಾರರ ಮೇಲಿರುವ ಕೇಸ್ಗಳು, ರೌಡಿಶೀಟರ್ ಕೇಸ್ಗಳನ್ನು ವಾಪಸ್ ಪಡೆಯಲು ಒತ್ತಾಯ. ಗಡಿ ಉಸ್ತುವಾರಿ ಸಚಿವರ ಮೂಲಕ ಸಿಎಂ ಸಿದ್ದರಾಮಯ್ಯಗೆ ಹೋರಾಟಗಾರರ ಮನವಿ. ಸಚಿವ ಎಚ್ ಕೆ ಪಾಟೀಲ್ ಮುಂದೆ ನೋವು ತೋಡಿಕೊಂಡ ಕನ್ನಡಪರ ಹೋರಾಟಗಾರ ಮಹಾದೇವ ತಳವಾರ್. ನಾವು ನಾಡು ನುಡಿ ಜಲಕ್ಕಾಗಿ ಹೋರಾಡಿದ್ದೇವೆ. ಮೊದಲು ಕೇಸ್ ಹಾಕ್ತಾರೆ, ತದನಂತರ ರೌಡಿ ಶೀಟರ್ ಓಪನ್ ಮಾಡ್ತಾರೆ. ರಾಜ್ಯದಲ್ಲಿ ಇರೋ ಕನ್ನಡ ಹೋರಾಟಗಾರರ ಮೇಲೆ ಕೇಸ್ ವಾಪಸ್ಗೆ ಒತ್ತಾಯ. ಕಳೆದ ಒಂದು ದಶಕದಿಂದ ನಾವು ಕೋರ್ಟ್ಗೆ ಅಲೆದಾಡುತ್ತಿದ್ದೇವೆ. ಕನ್ನಡ ಹೋರಾಟಗಾರರ ಮೇಲೆ ಮುಲಾಜಿಲ್ಲದೆ ಪೊಲೀಸರು ಕ್ರಮ ವಹಿಸುತ್ತಾರೆ. ಅದೇ ನಾಡದ್ರೋಹಿಗಳ ವಿಷಯ ಬಂದರೆ ಮೃದು ಧೋರಣೆ ತೋರುತ್ತಾರೆ ಎಂದು ಬೇಸರ ಹೊರಹಾಕಿದ ಕನ್ನಡಪರ ಹೋರಾಟಗಾರರು.
ಇನ್ ಸರ ನಾವು ಕನ್ನಡ ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡ್ತೀವಿ. ನಮ್ಮ ಮೇಲೆ ಕೇಸ್ಗಳದ ಸರ್, ಅದನ್ನು ಮನವಿ ಕೊಡ್ತೀವಿ ಸರ್. ನಾವೀಗ ಪಟ್ಟಿ ಮಾಡಿದಂಗ ನಮ್ಗೆ ಗೊತ್ತಿರೋಂಗೆ ಇಪ್ಪತ್ತೆರಡು ಕೇಸ್ಗಳದ ಸರ್ ನಮ್ಮ ಮೇಲೆ. ಯಾವ್ದು ನಾವೇನು ಆ ಯಾರ ಮನೆ ಹೊಡೆದಿಲ್ಲ, ಯಾರ ತಲೆ ಹೊಡೆದಿಲ್ಲ, ಯಾರು ರೇಪ್ ಮಾಡಿಲ್ಲ, ಆದ್ರೂ ನಮ್ಮ ಮೇಲೆ ಕೇಸ್ಗಳನ್ನ ಹಾಕ್ತಾರ. ಹಾಕ್ಲಿ, ಆದ್ರೆ ಆ ಕೇಸ್ಗಳನ್ನ ಹಾಕೊಂಡ್ ಹಾಕಿ ಆದ ತಕ್ಷಣ ನಮ್ಮನ್ನ ರೌಡಿ ಶೀಟರ್ ಮಾಡ್ತಾರೆ ಸರ್. ರೌಡಿ ಶೀಟರ್ ಮಾಡಕತ್ತಾರ. ರೌಡಿ ಶೀಟರ್ ಮಾಡಿ ರಾತ್ರಿ ಹೋಗಿ ಬಾಗ್ಲ ತಟ್ಟುವಂತ ಕೆಲಸ ಕಮಿಷನರೇಟ್ ಒಳಗೂ ನಡೀತದೆ ಸರ್, ಆಮೇಲೆ ಎಸ್ ಪಿ ಅಂಡರ್ ಒಳಗೂ ನಡೀತದೆ ಸರ್. ಇದು ಕಡಿಮೆ ಆಗ್ಬೇಕು ಸರ್. ನೀವು ಕರೆದ್ರೆ ಬೇಕಾದ್ರೆ ಅವ್ರು ಕರೆದು ಹೇಳ್ರಿ, ನಾವು ಸ್ಟೇಷನ್ ಕರ್ಕೊಂಡ್ ಬರ್ತೀವಿ, ನಾವು ಬಂದು ಭೇಟಿ ಹಾಕಿವ್, ನಿಮ್ಗೆ ಭೇಟಿ ಹಾಕಿ ನಾವು. ಆದ್ರೆ ಪರೇಡ್ದಾಗ ನಿಲ್ಲಿಸಿ ನಮಗೆ ಅನಿಲ್ ದಡ್ಡಿಮನೆ ಅಂತ ಒಬ್ಬ ಹುಡುಗಿದ್ದ ಸರ್, ಇವ್ನು ಲಾಸ್ಟ್ ಟೈಮ್ ಪರೇಡ್ದಾಗ ನಿಲ್ಲಿಸ್ಕಾರ ಇದು ಮಾಡ್ತಾನೆ ಸರ್. ಕನ್ನಡ ಶಾಲೆ ಹಾಕೊಂಡು ನಿಂತಿದ್ದಾನೆ ಸರ್. ಕನ್ನಡಕ್ಕಾಗಿ ಹೋರಾಟ ಮಾಡಿದ ಕನ್ನಡ ಶಾಲೆ ಹಾಕೊಂಡು ನಿಂತವ್ನು ಪರೇಡ್ದಾಗ ನಿಲ್ಲಿಸ್ತಾರೆ ಸರ್. ಎಷ್ಟು ನೋವಾಗ್ಬಾರ್ದು ಸರ್. ಕನ್ನಡ ಸಲುವಾಗಿ ಮಣಿ ಮಠ ಎಲ್ಲ ಹೆಂಡ್ರನ್ ಬಿಟ್ಟು ಉದ್ಯೋಗ ಬಿಟ್ಟು ಹೋರಾಟ ಮಾಡ್ತೀವಿ, ನಮ್ಮ ಮೇಲೆ ಕೇಸ್ ಹಾಕ್ತೀರಿ ಕೇಸ್ ಹಾಕ್ತೀರಿ ಹಾಕ್ರಿ, ಆದ್ರೆ ಪರೇಡ್ದಾಗ ನಿಲ್ಲಿಸಿ ನಮ್ಮನ್ನ ಅವಮಾನ ಮಾಡುವಂತ ಕೆಲಸ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಗ್ಬಾರ್ದು, ಅದೊಂದು ಆಗ್ಬೇಕು ಸರ್.